ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಹೌದು, ದೇಶದಾದ್ಯಂತ 78ನೇ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಕೆಆರ್ಪುರದ ತ್ರಿವೇಣಿ ನಗರದಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಮಾಜ ಸೇವಕ ವಸೀಂ ಪಾಷಾ ನೇತೃತ್ವದಲ್ಲಿ ಧ್ವಜಾರೋಹಣ ಮಾಡಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಮೂಲಕ ವಿಭಿನ್ನವಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನದೀಂ ಅಕ್ರಮ್, ಮಹಬೂಬ್, ಚಾಂದ್ ಪಾಷಾ, ಅಂಜಮ್, ಇಫ್ರಾನ್, ಜಬಿಯುಲ್ಲಾ, ಶಾಲಾ ಶಿಕ್ಷಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. NKS4 news bureau, Bengaluru.
ಏನಿವತ್ತು 78ನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಾನು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ನಾನು ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಒಂದು ಸಮಾಜ ಸೇವಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ. ನಮ್ಮ ಅಧ್ಯಕ್ಷರಾದ ಶ್ರೀ ವಸೀಂ ಪಾಷಾರವರ ಸಮ್ಮುಖದಲ್ಲಿ ಇವತ್ತು ಸುಮಾರು 1000 ಮಕ್ಕಳಿಗೆ ಒಂದು ಬುಕ್ಸ್ ವಿತರಣೆಯನ್ನು ಮಾಡಿಕೊಂಡಿದ್ದೀವಿ. ನಮ್ಮ ತ್ರಿವೇಣಿ ನಗರ್ನ ಒಂದು ಶಾಲೆಯಲ್ಲಿ, ಮೇಡಲಿಯ ಒಂದು ಶಾಲೆಯಲ್ಲಿ ಮತ್ತು ನಮ್ಮ ದೇವಸಂದ್ರದ ಒಂದು ಆಫೀಸಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಹಂಚ್ಕೊಂಡಿದ್ವಿ. ಇದಕ್ಕೆಲ್ಲಕ್ಕೂ ಸಹಕರಿಸಿಕೊಟ್ಟ ಮೊದಲಿಗೆ ನಮ್ಮ ಅಧ್ಯಕ್ಷರಾದ ವಸೀಂ ಪಾಷಾರವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತು ಅದೇ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜನಗಳ ಮುಂದೆ ಬರಬೇಕಾಗ್ತಾ ಇದೆ. ನಾವು ಇಡೀ ಯುವಕರೇನಿದ್ದೀವಿ, ಯುವ ಕಾಂಗ್ರೆಸ್ನ ಒಂದು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಮ್ಮ ಉದಯನಗರ್ ಬ್ಲಾಕಲ್ಲಿ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಮನೆ ಮನೆಯ ಒಂದು ಮನೆ ಮನೆಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡುವ ಒಂದು ಅವಕಾಶವನ್ನು ನೀಡಿಕೊಡ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಈ ವೇದಿಕೆ ಮುಖಾಂತರವಾಗಿ, ಈ ಚಾನಲ್ ಮುಖಾಂತರವಾಗಿ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ಈ ದಿನ ನಾನೇನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಭಾಳ ಈ ವಾರ್ಡಿನಲ್ಲಿ ನನಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ನನ್ನ ತಮ್ಮಂದಿರು, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದು ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಒಂದು ಯುವ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ. ಇವತ್ತಿನ ದಿನ ನಿಮ್ಗೆ ಇಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ನಿಮ್ಮ ಅಮೂಲ್ಯವಾದ ಮತ ಅವರು ನೀಡಿ ಇವ್ರನ್ನ ಜಯಶಾಲಿ ಮಾಡಿದ್ರೆ, ಇವ್ರು ಗೆದ್ದರೆ ನಾನು ಗೆದ್ದಂಗೆ ಆಗುತ್ತೆ. ನಾನು ಯಾವತ್ತು ನಿಮ್ಮ ಜೊತೆಯಲ್ಲಿದ್ದೀನಿ, ನನ್ನ ಪ್ರಾಣ ಇರೋವರೆಗೂ, ನನ್ನ ಉಸಿರು ಇರೋವರೆಗೂ ನಾನು ಯಾವತ್ತು ನಮ್ಮ ವಾರ್ಡಿನ ಜೊತೆ, ಜನ ಜೊತೆ ನಾನು ಇದ್ದೀನಿ. ಅವರೆಲ್ಲರಿಗೂ ಸಹ ನಾನು ಒಂದು ಮಾತು ಕೊಟ್ಟಿದ್ದೀನಿ, ದೇವಸಂದ್ರ ವಾರ್ಡ್ನಲ್ಲಿ ನೀವು ಯಾರು ಬರಬೇಡಿ, ನಾನು ಕೆಲಸ ಮಾಡ್ಕೊಂಡಿ ಅನ್ನೋ ಮಾತು ಕೊಟ್ಟಿದ್ದೀನಿ. ಆ ಮಾತು ಆ ಜನ ಉಳಿಸ್ಕೊಟ್ರೆ ಇವತ್ತಿನ ದಿನ ಅದೇ ನನ್ಗೆ ಅದಕ್ಕಿಂತ ದೊಡ್ಡ ಸಂತೋಷ ನನಗೆ ಯಾವುದೂ ಆಗಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಬಾರಿ ಶುಭಾಶಯ ಹೇಳ್ತೀನಿ.